ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಚಿಕ್ಕ ಜಾಯಿಗನೂರು ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೊಸದಾಗಿ ನಿರ್ಮಿಸಿದ ತೇರು ರಥೋತ್ಸವ ಪೂಜಾ ಸಮಾರಂಭ. ಕಂಪ್ಲಿಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ಚಿಕ್ಕ ಜಾಯಿಗನೂರು ಈ ಗ್ರಾಮ ಮೂಲತಃ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಗ್ರಾಮ ಎಂದೇ ಹೆಸರುವಾಸಿಯಾಗಿದ್ದು, ಈ ಊರಿಗೆ ಕನ್ಯಾ ಕೊಡುವುದಿಲ್ಲ ಎಂಬ ಮಾತು ವಾಡಿಕೆಯಲ್ಲಿದೆ. ಏಕೆಂದರೆ ಕೆಂಪು ಬಸ್ಸು ಕಾಣದ ಗ್ರಾಮ ಎಂದು ಕರೆಯಲ್ಪಟ್ಟಿದೆ. ಈ ಊರಿನ ಗ್ರಾಮಸ್ಥರು, ರೈತರು ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಕಂಪ್ಲಿಗೆ ಬರಲು ಹೋಗಲು ಬಸ್ಸಿನ ಸೌಕರ್ಯಕ್ಕಾಗಿ ಹಾಗೂ ರಸ್ತೆ ನಿರ್ಮಾಣಕ್ಕಾಗಿ ಸಾಕಷ್ಟು ಬಾರಿ ಹಿರಿಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದು ಪ್ರಯೋಜನಕಾರಿಯಾಗಿಲ್ಲ. ಮಳೆ ಬಂದ್ರೆ ರಸ್ತೆ ಹಳ್ಳಗಳಿಂದ ಮುಚ್ಚುತ್ತವೆ. ಹಳ್ಳದ ನೀರು ಕಡಿಮೆ ಆಗುವವರೆಗೆ ಊರಿಗೆ ಹೋಗಿ ಬರಲು ರಸ್ತೆಗಳೇ ಮುಚ್ಚಿರುವುದು ಕಾಣಬಹುದು. ಪ್ರತಿ ವರ್ಷದಂತೆ ಈ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಮಾಲಾಧಾರಿಗಳು 25ರಿಂದ 30 ಜನರಂತೆ ಶಬರಿಮಲೆಗೆ ಹೋಗುತ್ತಿದ್ದರು. ಈ ವರ್ಷ ವಿಶೇಷವಾಗಿ 52 ಜನ ಭಕ್ತರು ಶಬರಿಮಲೆಗೆ ಪ್ರಯಾಣ ಬೆಳೆಸುತ್ತಿದ್ದು, ಇಲ್ಲಿನ ಗುರುಸ್ವಾಮಿಗಳು ಮೊದಲನೆಯದಾಗಿ ಊರಿನ ಮುಖ್ಯ ಬೀದಿಗಳನ್ನ ಅಯ್ಯಪ್ಪ ಮಾಲಾಧಾರಿಗಳಿಂದ ಸ್ವಚ್ಛತೆ ಮಾಡುವುದರೊಂದಿಗೆ ಪ್ರಾರಂಭಿಸಿದ್ದು ಕಾಣಬಹುದು. ಊರಿನ ಗಣ್ಯರು, ಹಿರಿಯರು, ಕಿರಿಯರು, ಯುವಕರು ಹಾಗೂ ಸದ್ಭಕ್ತರೆಲ್ಲ ಸೇರಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ರಥವನ್ನ ಹೊಸದಾಗಿ ನಿರ್ಮಿಸಿ ರಥೋತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ಜರುಗಿಸಿದ್ರು. ಈ ರಥೋತ್ಸವ ಮುನ್ನಾ ದಿನ ಗಂಗೆ ಸ್ಥಳಕ್ಕೆ ಹೋಗಿ ಗಂಗೆಯನ್ನ ತಂದು ಪಂಚಕಳಸ, ನವಗ್ರಹ ಶಾಂತಿ, ಹೋಮ ಹವನ ಇಡೀ 3 ದಿನ ಜಾತಿ ಮತ ಭೇದವಿಲ್ಲದೆ ಆಚರಿಸಿದ್ದು ಗ್ರಾಮದಲ್ಲಿ ಸಂತೋಷ ಸಂಭ್ರಮ ಕಾಣಬಹುದು. NKS TV4 news, Chidananda Hiremath, Kampli.
Sir, ನಮ್ಮದು ಬಳ್ಳಾರಿ ಜಿಲ್ಲಾ ಕಂಪ್ಲಿ ತಾಲೂಕು ಚಿಕ್ಕಜಾನು ಗ್ರಾಮ ನಮ್ಮದು. ನಮ್ಮ ಹೆಸರು ಕಾಟಮರಾಜ್ ಅಂತೇಳಿ. ನಾವು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಿಲ್ಲಿ. ಸರ್, ಒಂದು 20-22 ವರ್ಷದಿಂದ ನಮ್ಮೂರಲ್ಲಿ ಅಯ್ಯಪ್ಪ ದೇವಸ್ಥಾನ ನಿರ್ಮಿಸಲಾಗಿತ್ತು ಅವತ್ತು. ಅದಾದ ನಂತರ 22 ವರ್ಷದಿಂದ ಸುತ್ತ ನಾವು ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕೊಂಡ್ಬಿಟ್ಟು ವಜ್ರವಾಗಿ ಚೆನ್ನಾಗಿ ಮಾಡ್ತಾ ಇದ್ರು. ಹಂಗಾಗಿ ಊರಿನ ಜನ ಆಮೇಲೆ ಭಕ್ತಾದಿಗಳೆಲ್ಲ ಸೇರ್ಕೊಂಬಿಟ್ಟು, ಅಯ್ಯಪ್ಪ ಸ್ವಾಮಿಗಳೆಲ್ಲ ಸೇರ್ಕೊಂಬಿಟ್ಟು ಒಂದು ತೇರ್ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ರು. ಎಲ್ಲರೂ ಕಲ್ತ್ಬಿಟ್ಟು ಮಾಡ್ಬೇಕು. ಇಷ್ಟು ವರ್ಷದಿಂದ ಒಂದು ಸಣ್ಣ ಸಣ್ಣ ಫಂಕ್ಷನ್ ಮಾಡ್ಕೊಂತ ಬರ್ತಾ ಇದೀವಿ, ಒಂದು ದೊಡ್ಡದಾಗಿ ಮಾಡೋಣ ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿಗೆ ಒಂದು ತೇರ್ ಮಾಡೋಣ ಅಂತೇಳಿ ಎಲ್ಲರೂ ಕುಂತ್ಬಿಟ್ಟು ಊರಾಗೆಲ್ಲ ಭಕ್ತಾದಿಗಳೆಲ್ಲ ಕುಂತ್ಬಿಟ್ಟು ಅಯ್ಯಪ್ಪ ಸ್ವಾಮಿಗಳು, ಭಕ್ತರು, ಊರಿನ ಮುಖಂಡರು ಎಲ್ಲರೂ ಸೇರ್ಬಿಟ್ಟು ಎಲ್ಲರೂ ಸ್ವತಃ ಇಷ್ಟಿಷ್ಟಂತ ದುಡ್ಡು ಕೊಟ್ಬಿಟ್ಟು ಒಂದು ರಥ ತಂದು ನಿನ್ನೆ ದಿವಸ ರಥದ ಪರವಾಗಿ ಒಂದು ಪಲ್ಲಕ್ಕಿಯಾಗಿ ಮೆರವಣಿಗೆ ಮಾಡಿಬಿಟ್ಟು ಆಮೇಲೆ ಗಂಗೆ ಸ್ಥಳ ಅಂತೇಳಿ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಿದ್ವಿ ಸರ್ ನಿನ್ನೆಲ್ಲಿಂದ. ಇವತ್ತಿನ ದಿವಸ ಸಾಯಂಕಾಲ 4 ಗಂಟೆಗೆ ರಥ ಒಂದು ನಾವು ಮೆರವಣಿಗೆ ಮಾಡೋ ಮುಖಾಂತರ ನಮ್ಮ ಚಿಕ್ಕದಾನೂರಲ್ಲಿ ಒಂದು ಎಲ್ಲ ಸಂತಸ ಒಂದು ಸುದ್ದಿ ಸರ್ ಇದು. ಯಾಕಂದ್ರೆ 22 ವರ್ಷದಿಂದ ಸಾಮಾನ್ಯವಾಗಿ ಮಾಡ್ಕೊಂತ ಬರ್ತಾ ಇದ್ವಿ ನಾವು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೋದು, ಪ್ರಸಾದ ಮಾಡೋದು, ಇದು ಮಾಡ್ಕೊಂತ ಬಿಡಿದೆ. ಒಂದು ಇರ್ಲಿ, ಒಂದು ತೇರ್ ಮಾಡ್ಬಿಟ್ಟು ಒಂದು ಹೊಸದಾಗಿ ಮಾಡೋಣ ಅಂತೇಳಿ ಊರಿನೆಲ್ಲ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಸ್ವಂತ ಹಣ ಹಾಕಿ ಎಲ್ಲರೂ ಊರಿನ ಜನ ಎಲ್ಲ ಸೇರ್ಬಿಟ್ಟು ಹಣ ಹಾಕಿಬಿಟ್ಟು ಒಂದು ತೇರ್ ತಂದು ಸಣ್ಣದಾಗಿ ಸಣ್ಣದಾಗಿ ತಂದು ತೇರ್ ಮಾಡ್ಬಿಟ್ಟು ಇವತ್ತು ದಿವಸ ಸಾಯಂಕಾಲ 4 ಗಂಟೆಗೆ ನಾವು ರಥೋತ್ಸವ ಮಾಡ್ತಾ ಇದೀವಿ ಸರ್. ಮೆರವಣಿಗೆ ಮುಖಾಂತರ ರಥೋತ್ಸವ ಮಾಡ್ಬಿಟ್ಟು ನಾಳೆ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕೊಂಡು ಅವರವರ ಟ್ರಾಕ್ಸ್ ಮೂಲಕ ಅವರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ ಸರ್ ಎಲ್ಲ.
ನಮ್ಮ ಚಿಕ್ಕಜಾಯಿನೂರ್ರಿ, ರಾಮನಗೌಡರ ಮಗ. ನಮ್ಮ ಹೆಸರು ಚಂದ್ರಗೌಡ. ನಾನು ಸದ್ಯ ಇವಾಗ ಕಂಪ್ನಿಯಲ್ಲಿ ಇರ್ತೀನಿ. ನೆಕ್ಸ್ಟ್ ಏನಂದ್ರೆ ನಮ್ಮೂರಿನಾಗ ಹೆಮ್ಮೆ ಆದ ಸಮಾಚಾರ ಏನಂದ್ರೆ, ಇದುವರೆಗೂ ಜಾತ್ರೆ ಪಾತ್ರೆ ಯಾವೂ ಇದ್ದಿಲ್ಲ. ಫಸ್ಟ್ ಆಗಿ ಅಯ್ಯಪ್ಪ ಸ್ವಾಮಿ ತೇರ್ ಮಾಡಿದ್ದಾರೆ ಏನ್ರಿ. ನೆಕ್ಸ್ಟ್ ತರುವಾತ ಈಶ್ವರ ದೇವ್ರ ತೇರನ್ನು ಶುರು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದಕ್ಕೆ ಇದೇ ಬಸವ ಜಯಂತಿಗೆ ಆಗ್ಬೋದ್ರಿ, ಪ್ರಯತ್ನ ಮಾಡಿ. ಅದು ಒಂದು ದೊಡ್ಡ ಹೆಮ್ಮೆ ವಿಷಯ. ಯಾಕಂದ್ರೆ ನಮ್ಮೂರಲ್ಲಿ ಬೇರೆ ಊರುಗಳಿಗೆಲ್ಲ ಜಾತ್ರೆಗೆ ಅದಕ್ಕೆ ಇದಕ್ಕಂತ ಕರ್ಕೊಂಬರ್ತಾ ಇದ್ರು. ನಮ್ಮೂರ್ನಾಗ ಏನಂದ್ರೆ ಸುಮ್ಮನೆ ಬರ್ರಿ ಹೋಗ್ರಿ ಸೀರೆ ಉಡಿಸ್ರಿ ಎಂಬುದಿತ್ತು. ಈಗ ನಮಗೊಂದು ಇದೈತೆ ಬರ್ರಿ, ಅಯ್ಯಪ್ಪ ಸ್ವಾಮಿ ತೇರೈತೆ, ಆಮೇಲೆ ಬಸವ ಜಯಂತಿ ಐತೆ ಬರ್ರಿ ಅಂತೇಳಿ ಕರಿಯಕ್ ಒಂದು ನಮಗೊಂದು ಅವಕಾಶ ಐತ್ರಿ. ಒಳ್ಳೇದಾಗೈತ್ರಿ, ಎಲ್ಲ ಜನ ಸಹಕಾರ ಚೆನ್ನಾಗೈತೆ.
ಎಲ್ಲರೂ ಕೂಡಿಕೊಂಡು ಮಾಲಾಧಾರಿಗಳು ಮತ್ತು ಎಲ್ಲ ಭಕ್ತವೃಂದದವರು ಸೇರಿಕೊಂಡು ಈ ವರ್ಷ ನೂತನವಾಗಿ ರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಮುಖಾಂತರ ಎಲ್ಲ ಪೂಜಾ ಕಳಶಗಳು, ಆಮೇಲೆ ನವಗ್ರಹ ಪೂಜೆ, ಪಾರ್ವತಿ ಪರಮೇಶ್ವರ ಪೂಜೆ, ಅಷ್ಟದಿಕ್ಪಾಲಕರ ಪೂಜೆ ಹಾಗೂ ನವ ದಿಕ್ಕುಗಳ ಪೂಜೆಯನ್ನು ಮಾಡಿ ರಥೋತ್ಸವವನ್ನು ಬೆಳಗಿನ ಜಾವ 5 ಗಂಟೆಗೆ ಎಳೆಯಲಾಗಿತ್ತು. ಅಂದ್ರೆ ಮಡಿ ತೇರಂತೇಳಿ ಮೊದಲನೇದಾಗಿ ಎಳೆಯುತ್ತೆ. ಆಮೇಲೆ ಸಾಯಂಕಾಲ ರಥೋತ್ಸವ 4 ಗಂಟೆಗೆ ಜರುಗುತ್ತದೆ. ಎಲ್ಲ ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳು ಸೇರಿ ಒಳ್ಳೆ ಚೆನ್ನಾಗಿ ವಿಜೃಂಭಣೆಯಿಂದ ಸಾಗಿಸುತ್ತಿದ್ದಾರೆ ಅಂತ ನಮ್ಮ ಮಾತು ಮುಗಿತು.
ಅಯ್ಯಪ್ಪ ಸರ್, ನಮ್ದು ಬಳ್ಳಾರಿ ಜಿಲ್ಲಾ ಕಂಪ್ಲಿ ತಾಲೂಕು ಚಿಕ್ಕಜಾನೂರು ಗ್ರಾಮ ನಮ್ದು. ನಮ್ಮ ಹೆಸರು ಕಾಟಮರಾಜ್ ಅಂತೇಳಿ. ನಾವು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಿಲ್ಲಿ ಸರ್. ಒಂದು 20-22 ವರ್ಷದಿಂದ ನಮ್ಮೂರಲ್ಲಿ ಅಯ್ಯಪ್ಪ ದೇವಸ್ಥಾನ ನಿರ್ಮಿಸಲಾಗಿತ್ತು ಅವತ್ತು. ಅದಾದ ನಂತರ 22 ವರ್ಷದಿಂದ ಸುತ್ತ ನಾವು ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕೊಂಡ್ಬಿಟ್ಟು ವಜ್ರವಾಗಿ ಚೆನ್ನಾಗಿ ಮಾಡ್ತಾ ಇದ್ರು. ಹಂಗಾಗಿ ಊರಿನ ಜನ ಆಮೇಲೆ ಭಕ್ತಾದಿಗಳೆಲ್ಲ ಸೇರ್ಕೊಂಡ್ಬಿಟ್ಟು ಅಯ್ಯಪ್ಪ ಸ್ವಾಮಿಗಳೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ತೇರ್ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ರು. ಎಲ್ಲರೂ ಕಲ್ತ್ಬಿಟ್ಟು ಮಾಡ್ಬೇಕು. ಇಷ್ಟು ವರ್ಷದಿಂದ ಒಂದು ಸಣ್ಣ ಸಣ್ಣ ಫಂಕ್ಷನ್ ಮಾಡ್ಕೊಂತ ಬರ್ತಾ ಇದೀವಿ, ಒಂದ್ ದೊಡ್ಡದಾಗಿ ಮಾಡೋಣ ದೇವಸ್ಥಾನಕ್ಕೆ ಅಯ್ಯಪ್ಪ ಸ್ವಾಮಿಗೆ ಒಂದ್ ತೇರ್ ಮಾಡೋಣ ಅಂತೇಳಿ ಎಲ್ಲರೂ ಕುಂತ್ಬಿಟ್ಟು ಊರಾಗೆಲ್ಲ ಭಕ್ತಾದಿಗಳೆಲ್ಲ ಕುಂತ್ಬಿಟ್ಟು ಅಯ್ಯಪ್ಪ ಸ್ವಾಮಿಗಳು, ಭಕ್ತರು, ಊರಿನ ಮುಖಂಡರು ಎಲ್ಲರೂ ಸೇರ್ಬಿಟ್ಟು ಎಲ್ಲರೂ ಸ್ವತಃ ಇಷ್ಟಿಷ್ಟಂತ ದುಡ್ಡು ಕೊಟ್ಬಿಟ್ಟು ಒಂದು ರಥ ತಂದು ನಿನ್ನೆ ದಿವಸ ರಥದ ಪರವಾಗಿ ಒಂದು ಪಲ್ಲಕ್ಕಿಯಾಗಿ ಮೆರವಣಿಗೆ ಮಾಡಿಬಿಟ್ಟು ಆಮೇಲೆ ಗಂಗೆ ಸ್ಥಳ ಅಂತೇಳಿ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ಎಲ್ಲ ಒಳ್ಳೆ ಚೆನ್ನಾಗಿ ಮಾಡಿದ್ವಿ ಸರ್ ನಿನ್ನೆಲ್ಲಿಂದ. ಇವತ್ತಿನ ಸಾಯಂಕಾಲ 4 ಗಂಟೆಗೆ ರಥ ಒಂದು ನಾವು ಮೆರವಣಿಗೆ ಮಾಡೋ ಮುಖಾಂತರ ನಮ್ಮ ಚಿಕ್ಕಜಾಯಿಗನೂರಲ್ಲಿ ಒಂದು ಎಲ್ಲ ಸಂತಸ ಒಂದು ಸುದ್ದಿ ಸರ್ ಇದು. ಯಾಕಂದ್ರೆ 22 ವರ್ಷದಿಂದ ಸಾಮಾನ್ಯವಾಗಿ ಮಾಡ್ಕೊಂತ ಬರ್ತಾ ಇದ್ವಿ ನಾವು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡೋದು, ಪ್ರಸಾದ ಮಾಡೋದು, ಇದು ಮಾಡ್ಕೊಂತ ಬಿಡಿದೆ. ಒಂದು ಇರ್ಲಿ, ಒಂದು ತೇರ್ ಮಾಡ್ಬಿಟ್ಟು ಒಂದು ಹೊಸದಾಗಿ ಮಾಡೋಣ ಅಂತೇಳಿ ಊರಿನೆಲ್ಲ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ಸ್ವಂತ ಹಣ ಹಾಕಿ ಎಲ್ಲರೂ ಊರಿನ ಜನ ಎಲ್ಲ ಸೇರ್ಬಿಟ್ಟು ಹಣ ಹಾಕಿಬಿಟ್ಟು ಒಂದು ತೇರ್ ತಂದು ಸಣ್ಣದಾಗಿ ಸಣ್ಣದ ತಂದು ತೇರ್ ಮಾಡ್ಬಿಟ್ಟು ಇವತ್ತು ದಿವಸ ಸಾಯಂಕಾಲ 4 ಗಂಟೆಗೆ ನಾವು ರಥೋತ್ಸವ ಮಾಡ್ತಾ ಇದೀವಿ ಸರ್. ಮೆರವಣಿಗೆ ಮುಖಾಂತರ ರಥೋತ್ಸವ ಮಾಡ್ಬಿಟ್ಟು ನಾಳೆ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕೊಂಡು ಅವ್ರವ್ರ ಟ್ರಾಕ್ಸ್ ಮೂಲಕ ಅವರೆಲ್ಲ ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ ಸರ್ ಎಲ್ಲ.